Welcome to my channel. ಇವಾಗ ನಾವು ಆರನೇ ತರಗತಿಯ ಗಣಿತ ಅಧ್ಯಾಯ ಎಂಟು ದಶಮಾಂಶಗಳು ಪಾಠವನ್ನು ನೋಡೋಣ. ಈ ದಶಮಾಂಶಗಳು ಅಂತಕ್ಕಂಥ ಪಾಠದಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಒಂದಕ್ಕೆ ಹೋದಾಗ ಎಂಟು ಪಾಯಿಂಟ್ ಒಂದರಲ್ಲಿ ನಮ್ಗೆ ಏನಿದೆ ಅಂದರೆ, ಯಾವುದು ದೊಡ್ಡದು ಯಾವುದು ದೊಡ್ಡದು ಅಂತಕ್ಕಂಥ ಪ್ರಶ್ನೆಯಲ್ಲಿ ಎ ಲೆಕ್ಕ ಇದೆ. ಎ ಲೆಕ್ಕದಲ್ಲಿ ನಾವೀಗ ಸೊನ್ನೆ ಬಿಂದು ಮೂರು ಅಥವಾ ಸೊನ್ನೆ ಬಿಂದು ನಾಲ್ಕರಲ್ಲಿ ಯಾವುದು ದೊಡ್ಡದು ಅಂದಾಗ ಸೊನ್ನೆ ಬಿಂದು ನಾಲ್ಕು ದೊಡ್ಡದು. ಬಿ ಲೆಕ್ಕಕ್ಕೆ ಬಂದಾಗ ಸೊನ್ನೆ ಬಿಂದು ಸೊನ್ನೆ ಏಳು ಅಥವಾ ಸೊನ್ನೆ ಬಿಂದು ಸೊನ್ನೆ ಎರಡರಲ್ಲಿ ಸೊನ್ನೆ ಬಿಂದು ಸೊನ್ನೆ ಏಳು ದೊಡ್ಡದು. ಸಿ ಲೆಕ್ಕಕ್ಕೆ ಬಂದಾಗ ಮೂರು ಅಥವಾ ಸೊನ್ನೆ ಬಿಂದು ಎಂಟರಲ್ಲಿ ಮೂರು ದೊಡ್ಡದಾಗಿರುತ್ತೆ. ಇಲ್ಲಿ ಡಿ ಲೆಕ್ಕ ಸೊನ್ನೆ ಬಿಂದು ಐದು ಅಥವಾ ಸೊನ್ನೆ ಬಿಂದು ಸೊನ್ನೆ ಐದರಲ್ಲಿ ಸೊನ್ನೆ ಬಿಂದು ಐದು ದೊಡ್ಡದು. ಈಗ ಈ ಲೆಕ್ಕ ನೋಡೋಣ. ಒಂದು ಬಿಂದು ಎರಡು ಮೂರು ಅಥವಾ ಒಂದು ಬಿಂದು ಎರಡರಲ್ಲಿ ಒಂದು ಬಿಂದು ಎರಡು ಮೂರು ದೊಡ್ಡದು. ಎಫ್ ಬಂದಾಗ ಸೊನ್ನೆ ಬಿಂದು ಸೊನ್ನೆ ಒಂಬತ್ತು ಒಂಬತ್ತು ಅಥವಾ ಸೊನ್ನೆ ಬಿಂದು ಒಂದು ಒಂಬತ್ತರಲ್ಲಿ ಸೊನ್ನೆ ಬಿಂದು ಒಂದು ಒಂಬತ್ತು ದೊಡ್ಡದು. ಜಿ ಲೆಕ್ಕಕ್ಕೆ ಬಂದಾಗ ಒಂದು ಬಿಂದು ಐದು ಅಥವಾ ಒಂದು ಬಿಂದು ಐದು ಸೊನ್ನೆಯಲ್ಲಿ ಎರಡು ಸಮ ಬರುತ್ತೆ. ಒಂದು ಬಿಂದು ಆದಮೇಲೆ ಐದಿದೆ, ಈ ಕಡೆ ಬಿಂದು ಆದಮೇಲೆ ಐದೇ ಇದೆ ಮತ್ತು ಸೊನ್ನೆಗಳಿದೆ, ಸೊನ್ನೆಗಳು ಕೌಂಟ್ ಇಲ್ಲ, ಹಾಗಾಗಿ ಎರಡು ಸಮವಾಗಿದೆ. ಹೆಚ್ ಲೆಕ್ಕಕ್ಕೆ ಬಂದಾಗ ಒಂದು ಬಿಂದು ನಾಲ್ಕು ಮೂರು ಒಂದು ಅಥವಾ ಒಂದು ಬಿಂದು ನಾಲ್ಕು ಒಂಬತ್ತು ಸೊನ್ನೆಯಲ್ಲಿ ಒಂದು ಬಿಂದು ನಾಲ್ಕು ಒಂಬತ್ತು ಸೊನ್ನೆ ದೊಡ್ಡದಾಗಿದೆ. ಐ ಲೆಕ್ಕಕ್ಕೆ ಬಂದಾಗ ಮೂರು ಬಿಂದು ಮೂರು ಅಥವಾ ಮೂರು ಬಿಂದು ಮೂರು ಸೊನ್ನೆ ಸೊನ್ನೆ ಅಂದಾಗ ಮೂರು ಬಿಂದು ಮೂರು, ಈ ಕಡೆಯೂ ಮೂರು ಬಿಂದು ಮೂರು, ಹಾಗಾಗಿ ಎರಡೂ ಸಮವಾಗಿದೆ. ಜೆ ಲೆಕ್ಕಕ್ಕೆ ಬಂದಾಗ ಐದು ಬಿಂದು ಆರು ನಾಲ್ಕು ಅಥವಾ ಐದು ಬಿಂದು ಆರು ಸೊನ್ನೆ ಮೂರರಲ್ಲಿ ದೊಡ್ಡದು ಐದು ಬಿಂದು ಆರು ನಾಲ್ಕು ದೊಡ್ಡದು. Thank you.